ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಎಲ್ಲರಿಗೂ Pruthvi4u ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಬಾಗಲಕೋಟೆ ಜಿಲ್ಲೆಯಲ್ಲಿರುವ ನವನಗರದಲ್ಲಿ ಇದ್ದೀನಿ. ನವನಗರದಲ್ಲಿ ಕಲಾಭವನದ ಹತ್ರ ಇದ್ದೀನಿ. ಕಲಾಭವನದಲ್ಲಿ ಸಾಂಸ್ಕೃತಿಕ ಸಂಕೀರ್ಣದ ಹತ್ರ ಇದ್ದೀನಿ. ನೋಡಿ, ಜಿಲ್ಲಾ ಕೇಂದ್ರ ಗ್ರಂಥಾಲಯ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಚೇರಿ, ಕನ್ನಡ ಸಾಹಿತ್ಯ ಪರಿಷತ್ತು, ಹಾಗೆಯೇ ವಸ್ತು ಸಂಗ್ರಹಾಲಯ, ಉತ್ತರ ಕರ್ನಾಟಕದ ಜನಪದ ಸಂಸ್ಕೃತಿ ದರ್ಶನ ಹಾಗೂ ಕರ್ನಾಟಕ ಬಯಲಾಟ ಅಕಾಡೆಮಿಯಲ್ಲಿ ನಾನಿದ್ದೀನಿ. ಒಳಗಡೆ ಹೋಗೋಣ. ಒಳಗಡೆ ಹೋಗಿ ಯಾವ ರೀತಿ ನಮ್ಮ ಒಂದು ಜನಪದಕ್ಕೆ ಹಾಗೂ ಕಲೆಗೆ ಸಂಸ್ಕೃತಿಗೆ ಇರುವಂತಹ ಕೆಲವೊಂದಿಷ್ಟು ಚಿತ್ರಗಳನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ಹಳ್ಳಿ ಗೌಡ್ರ ಮನೆಗೆ ಹೋಗೋಣ ಬನ್ನಿ.
ಎಲ್ಲ ಕಡ್ಕೊಂಬಂದ್ಬಿಟ್ಟೆ.
ಹಳ್ಳಿ ಗೌಡ್ರ ಮನೆ ಫ್ರೆಂಡ್ಸ್ ತುಂಬಾನೇ ಚೆನ್ನಾಗಿದೆ. ಬನ್ನಿ, ನಿಮಗೂ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ.
ನಾ ಯಾಕೆ ನಾನು ಯಾಕೆ ಕರ್ಕೊಂಬಂದೆ? ನಾ ಬಿಟ್ಟು ಬರ್ಬೇಕು. ಅಲ್ಲಿ ಯಾಕೆ ಕರ್ಕೊಂಬಂದೆ?
ಇಲ್ಲಿ ನೋಡಿ ಫ್ರೆಂಡ್ಸ್, ಹೊರಗಡೆ ಎಮ್ಮೆಯನ್ನ ತೊಳಿತಿರುವಂತ ದೃಶ್ಯ ಇದೆ. ಸ್ತಬ್ಧ ಮೂರ್ತಿ ಇದೆ. ಕೊಡದಲ್ಲಿ ನೀರು ಹಾಕೊಂಡು ಎಮ್ಮೆಗೆ ಮೈ ತೊಳಿಸ್ತಾ ಇದ್ದಾರೆ. ಇಲ್ಲಿ ನೋಡಿ,
ಅದಕ್ಕೆ
ನಾಯಿ ಜೊತೆ ಹುಡುಗ ಆಟ ಆಡ್ತಾ ಇದ್ದಾನೆ. ಅಲ್ಲಿ ಒಂದು ಹುಡುಗಿ ಇದೆ. ಇಲ್ಲಿ ನಾವು ಒಳಗಡೆ ಹೋಗ್ಬೇಕಾದ್ರೆ ನಮ್ಮ ಪಾದರಕ್ಷೆಗಳನ್ನ ಇಲ್ಲೇ ಹೊರಗಡೆ ಬಿಟ್ಟು ಒಳಗಡೆ ಹೋಗ್ಬೇಕು. ಇಲ್ಲಿ ನೋಡಿ, ಕುಂಟಬಿಲ್ಲೆ ಆಡ್ತಾ ಇದ್ದಾರೆ. ಕುಂಟಬಿಲ್ಲೆ ಆಟ ಹಳ್ಳಿಯಲ್ಲಿ ಆಟ ಆಡುವಂತಹ ಒಂದು ಫೇಮಸ್ ಆದ ಒಂದು ಆಟ ಇದು ಕುಂಟಬಿಲ್ಲೆ ಆಟ. ತುಂಬಾನೇ ಚೆನ್ನಾಗಿರುವಂತಹ ಆಟ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ನೋಡಿ ಫ್ರೆಂಡ್ಸ್, ಗೌಡ್ರ ಮನೆಗೆ ಒಂದು ಎತ್ತರವಾದಂಥ ಹೊಸಲಿ ಇದೆ. ಅದನ್ನು ದಾಟಿ ಒಳಗೋಗ್ಬೇಕು.
ಏನ್ ಮಾಡ್ಕೊಂಡು?
ನಮಗೆ ಒಳಗಡೆ ಎಂಟರ್ ಆದ ತಕ್ಷಣನೇ ಎಡಗಡೆಗೆ ಹಾಲು ಕರೆಯುವಂತಹ ಒಂದು ದೃಶ್ಯ ಇದೆ. ಇಲ್ಲಿ ಎತ್ತಿ ಮಕ್ಕೊಂಡಿದೆ, ಹಾಗೆ ಆಕಳ ಕರು ಇದೆ, ಎಮ್ಮೆ ಇದೆ. ಆ ಕಡೆ ಒಂದು ಹುಡುಗ ಇದ್ದಾನೆ, ಎಮ್ಮೆ ಕರ ಇದೆ. ಅದೇ ರೀತಿ ಆಕಳು ಇದೆ ಅಲ್ಲಿ ಆ ಕಡೆ. ಇನ್ನೊಂದು ಎಮ್ಮೆನ ಆಕಳು ಕಾಣಿಸ್ತಾ ಇದೆ ಆ ಕಡೆ. ಈ ಕಡೆ ರೈಟ್ ಸೈಡ್ ನಮಗೆ ಎತ್ತುಗಳು ಕಾಣಿಸ್ತಾ ಇದ್ದಾವೆ. ನಿಜವಾದ ಎತ್ತುಗಳನ್ನು ತಂದು ಇಲ್ಲಿ ನಿಂದ್ರಿಸಿದ್ದಾರೇನೋ ಅನ್ನುವಂತಹ ಒಂದು ದೃಶ್ಯ ನಮಗೆ ಕಾಣಿಸ್ತಾ ಇದೆ. ತುಂಬಾನೇ ಚೆನ್ನಾಗಿದೆ ಹಳ್ಳಿ ಗೌಡ್ರ ಮನೆ. ಬನ್ನಿ, ಗೌಡ್ರ ಮನೆ ಒಳಗೆ ಹೋಗೋಣ ಇನ್ನು. ಇಲ್ಲಿ ಅಟ್ಟ ಇದೆ.
ಅಟ್ಟ ದನಕ್ಕೆ ಮೇವು ಹಾಕೋದ್ರಿ.
ಅಟ್ಟ. ಇಲ್ಲಿ ನೋಡಿ ಫ್ರೆಂಡ್ಸ್, ಗೌಡ್ರು ಮಗುನ ಎತ್ಕೊಂಡು ಕುಂತಿದ್ದಾರೆ, ಮಗು ಅಳ್ತಾ ಇದೆ. ಇಲ್ಲಿ ಇನ್ನೊಂದು ಹುಡುಗ ಊಟ ಮಾಡ್ತಾ ಇದ್ದಾನೆ. ಅಲ್ಲಿ ಗೌಡ್ತಿ ಒಂದು ಮಗುವಿಗೆ ಊಟ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಇಬ್ರು ಮಕ್ಕಳು ಓದ್ತಾ ಇರುವಂತಹ ದೃಶ್ಯ. ಹಾಗೆ ಇಲ್ಲಿ ಹಳ್ಳಿಗಳಲ್ಲಿ ಇರುವಂತಹ ಒಂದು ಫೋಟೋಗಳೇನಿರ್ತಾವಲ್ಲ, ಹಳ್ಳಿ ಮನೆಗಳಲ್ಲಿ ನೋಡಿರ್ತೀರಿ, ಅದೇ ರೀತಿ ನಿಮಗೆ ಭಾಸ ಆಗ್ಬೇಕು, ಆ ರೀತಿ ಚೆನ್ನಾಗಿದೆ ಮನೆ. ಕೆಳಗಿಳಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಒಳ್ಳಲ್ಲಿ ಕುಟ್ಟುತ್ತಿದ್ದಾರೆ. ಅದೇ ರೀತಿ ಇಲ್ಲಿ ಹಸನ್ ಮಾಡ್ತಾ ಇದ್ದಾರೆ, ಮರದಲ್ಲಿ ಹಾಕೊಂಡು ಎಳ್ಳು ಏನು ಹಾಕೊಂಡಿದ್ದಾರೆ, ಹಸನ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಇದು ಅಟ್ಟ. ಅಲ್ಲಿ ನಮಗೆ ಅಟ್ಟದ ಮೇಲೆ ಬೇಸಾಯ ಮಾಡುವಂತಹ ಸಾಮಗ್ರಿಗಳು ಕಾಣಿಸ್ತಾ ಇದ್ದಾವೆ. ಏ ಬಿಡು, ಏಯ್ ಕಟ್ ಮಾಡು. ನೋಡಿ ಫ್ರೆಂಡ್ಸ್, ಇಲ್ಲಿ ಬೀಸೋ ಕಲ್ಲಿಂದ ಬೀಸ್ತಾ ಇದ್ದಾರೆ ಇಬ್ರು ಮಹಿಳೆಯರು. ಬೀಸೋ ಕಲ್ಲು ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲಿ ಇರುತ್ತೆ. ಇಲ್ಲಿ ಒಂದು ಪಾಪುವನ್ನ ಮಲಗಿಸ್ತಾ ಇದ್ದಾರೆ, ಆ ಕೋಣೆ ಇದೆ ನೋಡಿ. ಅಲ್ಲಿ ಇಲ್ಲಿ ನೋಡ್ರಿ, ಹಳ್ಳಿಗಳಲ್ಲಿ ಇರುವಂತಹ ಮನೆ, ಹಳ್ಳಿ ಮನೆಗಳಲ್ಲಿ ಇರುತ್ತಲ್ಲ ಗವಾಕ್ಷಿ ಇದೆ.
ಅಲ್ಲಿ ಅರ್ಧಕ್ಕೆದ ಬನೆತನ ಮಾಡ್ತಾರ ನೋಡಿ.
ಬಾಣತನ ಅಂತ.
ಅಲ್ಲ, ಇಂಥ ಕಿಮ್ಮತ್ತಿನ ಮನಿ ಕುಟ್ಟಾಕತ್ತಾಳ, ಮಜ್ಜಿಗೆ ಮಾಡಕ್ ನೋಡು. ಆಂಟಿಯರಿ, ಅಲ್ಲಿ ಪೂಜೆ ಮಾಡೋದು ಆ ಗಡಿಗೆ ನೋಡ್ರಿ, ಅಲ್ಲಿ ಹಿಂದೆ ಒಳಗೆ ದೇವ್ರ ಮನೆ ಆಚೆ ಕಡೆ ಹೋಗಿ ನೋಡೋಣ.
ಇಲ್ಲಿ ನೋಡಿ ಫ್ರೆಂಡ್ಸ್, ರೊಟ್ಟಿಯನ್ನ ಬಡಿತಾ ಇದ್ದಾರೆ ಮಹಿಳೆ. ಇಲ್ಲಿ ನೋಡ್ರಿ, ಈಳಿಗೆ, ಆಮೇಲೆ ಎಷ್ಟು 2-3 ಇಳಿಗೆ ಇಟ್ಟಿದ್ದಾರೆ. ಚಪಾತಿ ಉದ್ದು ಲಟ್ಟಿಣಿಗೆ ಇದೆ. ಹಾಗೇನೆ ರೊಟ್ಟಿ ಹಾಕುವಂತಹ ಪುಟ್ಟಿ ಇದೆ.
ಇಲ್ಲಿ ನೋಡ್ರಿ, ಮಜ್ಜಿಗೆಯನ್ನ ಕಡಿತಾ ಇದ್ದಾರೆ, ಮಜ್ಜಿಗೆ ಮಾಡ್ತಾ ಇದ್ದಾರೆ. ಏಯ್! ಮಜ್ಜಿಗೆಯನ್ನ ಮಾಡ್ತಾ ಇದ್ದಾರೆ. ಮಜ್ಜಿಗೆ ಮಾಡಿ ಬೆಣ್ಣೆಯನ್ನು ತೆಗೆಯುವಂತ. ಇಲ್ಲಿ ನೋಡ್ರಿ, ಇದು ದೇವ್ರ ಮನೆ. ದೇವ್ರ ಮನೆಯಲ್ಲಿ ಗಂಟೆಯನ್ನ ಬಾರಿಸಿ ಪೂಜೆಯನ್ನ ಆರತಿ ಬೆಳಗ್ತಾ ಇದ್ದಾರೆ. ಆ ದೃಶ್ಯವನ್ನ ಕಾಣ್ಬೋದು ಇಲ್ಲಿ ಸಹ.
ಈಗ ಅದು ಫುಲ್ ಚೇಂಜ್ ಆಗುತ್ತೆ.
ನೋಡಿ ಫ್ರೆಂಡ್ಸ್, ಕುರಿಗಾರರು ಕುರಿ ಕಾಯುವಂತಹ, ಕುರಿಗಳನ್ನು ಮೇಯಿಸಿರುವಂತಹ ಒಂದು ಸ್ತಬ್ಧ ಮೂರ್ತಿಗಳನ್ನು ನಾವು ಇಲ್ಲಿ ಕಾಣಬಹುದು. ನಿಜವಾದಂಥ ಮೂರ್ತಿಗಳೇನೋ ಅನ್ನುವಂಥ ರೀತಿಯಲ್ಲಿ ಇಲ್ಲಿ ಇರುವಂಥದ್ದು. ನೋಡಿ, ನಾಯಿ ಇದೆ, ಅಲ್ಲೊಂದು ನಾಯಿ ಇದೆ, ಅಲ್ಲಿ ಕುರಿ ಕಾಯುವಂಥ ಹುಡುಗ ಇದ್ದಾನೆ. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಹಳ್ಳಿ ಮನೆ ಇರುವಂತಹ ಹಳ್ಳಿ ವಾತಾವರಣವನ್ನು ನಾವಿಲ್ಲಿ ಕಾಣಬಹುದು. ಇಲ್ಲಿ ಕೋಳಿಗಳಿದ್ದಾವೆ, ಕೋಳಿ ಮರಿಗಳು ಮೇಯ್ತಾ ಇರುವಂಥದ್ದು. ಇಲ್ಲಿ ಒಂದು ಹಳ್ಳಿಯಲ್ಲಿರುವಂತಹ ಒಂದು ಮನೆ ಇದೆ. ಅದೇ ರೀತಿ ಇಲ್ಲಿ ಕುರಿಗಳು ಹಾಲು ಕರೀತಾ ಇರುವಂಥದ್ದು ದೃಶ್ಯ. ಹಳ್ಳಿಯಲ್ಲಿ ಯಾವ ರೀತಿ ವಾತಾವರಣ ಇರುತ್ತೆ ನೋಡೋಕ್ಕೆ, ಅದೇ ರೀತಿ ನಮಗೆ ಇಲ್ಲಿ ಸ್ತಬ್ಧ ಮೂರ್ತಿಗಳ ಒಂದು ಚಿತ್ರಗಳಿಂದ ನಾವಿಲ್ಲಿ ಕಾಣಬಹುದು ನೋಡಿ. ಹಾಗೆ ಮುಂದೆ ಹೋಗ್ತಾ ಇದ್ದರೆ ನಮಗೆ ಒಂದು ಬಾವಿಯಲ್ಲಿ ನೀರು ಸೇದುವಂತಹ ಹಳ್ಳಿಯಲ್ಲಿ ನೀರು ಸೇದುವಂತಹ ಮಹಿಳೆಯರು ಹಾಗೂ ಪುರುಷರು ದೃಶ್ಯಗಳನ್ನು ಇಲ್ಲಿ ಕಾಣಬಹುದು. ಇಲ್ಲಿ ನೋಡಿ, ಒಂದು ಬಂಡಿ ಇದೆ, ಎತ್ತಿನ ಬಂಡಿ. ಎತ್ತಿನ ಬಂಡಿ ಹಾಗೆ ಇಲ್ಲಿ ನೀರು ಸೇದಿ, ಬಾವಿಯಿಂದ ನೀರು ಸೇದಿ ತರ್ತಾ ಇರುವಂತಹ ಒಂದು ಸ್ತಬ್ಧ ಚಿತ್ರದ ಒಂದು ಮೂರ್ತಿಗಳಿದ್ದಾವೆ ನೋಡಿ. ಸೇಮ್ ನಾವು ಹಳ್ಳಿ ವಾತಾವರಣವನ್ನು ಇಲ್ಲಿ ಎಷ್ಟು ನೆನಪಿಸ್ಕೋಬೋದು ಅಂದರೆ ಅಷ್ಟು ಚೆನ್ನಾಗಿ ಇಲ್ಲಿ ಸ್ತಬ್ಧ ಚಿತ್ರಗಳನ್ನು, ಮೂರ್ತಿಗಳನ್ನು ಮಾಡಿದ್ದಾರೆ ನೋಡಿ. ಹಳ್ಳಿಯಲ್ಲಿರುವಂತಹ ಮಹಿಳೆಯರು ಇಳಕಲ್ ಸೀರೆಯನ್ನು ಉಟ್ಕೊಂಡು ಯಾವ ರೀತಿ ಇರ್ತಾರೋ ಅದೇ ರೀತಿ ಇಲ್ಲಿ ನಾವು ಕಾಣಬಹುದು.
ನೋಡಿ, ಅಲ್ಲಿ ಒಬ್ಬರು ತಲೆ ಮೇಲೆ ಬಿಂದಿಗೆಯನ್ನು ಹೊತ್ಕೊಂಡಿದ್ದಾರೆ, ಒಬ್ಬರು ಒಂದು ಕೈಯಲ್ಲಿ ಒಂದು ತಲೆಯಲ್ಲಿ, ಒಬ್ರಿಗೊಬ್ರು ಬಿಂದಿಗೆಯನ್ನು ಓರ್ಸೋದು, ಇಬ್ಬರು ಸೇರಿ ಎಳೆಯುವಂಥದ್ದು, ಸೇದುವಂಥದ್ದು, ಹಾಗೆ ಬಟ್ಟೆ ತೊಳೆಯುವುದು, ಬಾವಿಯಲ್ಲಿ ನೀರು ಸೇದುವಂಥದ್ದು. ಇಬ್ಬರು ಸೇರಿ ಬಿಂದಿಗೆಯನ್ನು ಎಳಿತಾ ಇದ್ದಾರೆ ಬಾವಿಯಿಂದ. ಅಲ್ಲಿ ನೋಡಿ, ಒಬ್ಬ ಪುರುಷ ಸಹ ಬಾವಿಯಲ್ಲಿ ನೀರು ಸೇದುವಂತಹ ಒಂದು ದೃಶ್ಯ. ಹಳ್ಳಿಯ ಸೊಗಡನ್ನು ನಾವು ತುಂಬಾನೇ ನೆನಪು ಮಾಡಿಕೊಳ್ಳುವಂತಹ, ಕಣ್ಣಿಗೆ ಮುದ ನೀಡುವಂತಹ ಒಂದು ದೃಶ್ಯಗಳನ್ನು ನಾವು ಇಲ್ಲಿ ಕಾಣಬಹುದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಸೋಮಾರಿ ಕಟ್ಟೆ. ಹಳ್ಳಿಗಳಲ್ಲಿರುವಂತಹ ಸೋಮಾರಿ ಕಟ್ಟೆ ಅಂದರೆ ಆಲದ ಮರ ಇದೆ. ಆಲದ ಮರದ ಹತ್ರ ಮಕ್ಕಳು ಆಟ ಆಡ್ತಕ್ಕಂಥದ್ದು. ಹಾಗೆ ಇಲ್ಲಿ ನೋಡಿ, ಬೀಡಿಯನ್ನು ಸೇದಿ ಹರಟೆ ಹೊಡಿತಾ ಇದ್ದಾರೆ. ಹಾಗೆ ಅಲ್ಲಿಬ್ಬರು ಕುಳಿತುಕೊಂಡಿದ್ದಾರೆ, ಒಬ್ಬರು ನಿದ್ದೆ ಮಾಡ್ತಾ ಇದ್ದಾರೆ ಅಲ್ಲಿ. ಇಲ್ಲಿ ಒಂದು ನಾಯಿ ಮಕ್ಕೊಂಡಿದೆ. ಅದೇ ರೀತಿ ಅಜ್ಜ ಸಾಕಾಗಿ ಮಕ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ನೋಡಿ, ಈ ಚೌವ ಆಡ್ತಾರಲ್ರಿ, ಅದು ನಾಲ್ಕು ಮಂದಿ ಸೇರಿ ಚೌವ ಆಡೋಂಥದ್ದು. ಇಲ್ಲಿ ಜೋಕಾಲಿ ಆಡುವಂಥದ್ದು ದೃಶ್ಯ ಇದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಪುರುಷರ ಕೋಲಾಟ ಆಡುವಂಥ ದೃಶ್ಯ ಹಾಗೂ ಅಲ್ಲಿ ಮಹಿಳೆಯರು ಕೋಲಾಟ ಆಡುವಂತಹ ಸ್ತಬ್ಧ ಮೂರ್ತಿಗಳನ್ನು ಕಾಣಬಹುದು. ಇಳಕಲ್ ಸೀರೆ ಉಟ್ಕೊಂಡು ಮಹಿಳೆಯರು ಹಳ್ಳಿಗಳಲ್ಲಿ ಯಾವ ರೀತಿ ಕೋಲಾಟವನ್ನು ಆಡ್ತಾರಲ್ಲ, ಅದೇ ರೀತಿ ದೃಶ್ಯಗಳನ್ನು ಇಲ್ಲಿ ಕಾಣ್ಬೋದು ಫ್ರೆಂಡ್ಸ್. ಬನ್ನಿ, ಈ ವರಂಡಾದಲ್ಲಿ ಇದೆಲ್ಲ ಮಾಡಿದ್ದಾರೆ. ಇಲ್ಲಿ ಪುರುಷರು ಕೋಲಾಟ ಆಡುವಂತಹ ದೃಶ್ಯ. ಪಂಜೆಯನ್ನು ಉಟ್ಕೊಂಡಿದ್ದಾರೆ ಪುರುಷರು, ತಲೆಗೆ ಒಂದು ಟವಲನ್ನು ಕಟ್ಕೊಂಡಿದ್ದಾರೆ, ರುಮಾಲ್ ಗತೆ. ಕೋಲನ್ನು ಹಿಡ್ಕೊಂಡು ಕೋಲಾಟ ಆಡುವಂಥ ದೃಶ್ಯ. ನೋಡಿ ಫ್ರೆಂಡ್ಸ್, ಅಲ್ಲಿ ಡೊಳ್ಳು ಕುಣಿತ ಇದೆ. ಡೊಳ್ಳು ಕುಣಿತ ಪುರುಷರು ಆಡ್ತಕ್ಕಂತಹ ಒಂದು ಸ್ತಬ್ಧ ಮೂರ್ತಿಗಳು ಕಾಣ್ಬೋದು. ನೋಡಿ ಫ್ರೆಂಡ್ಸ್, ಸೇಮ್ ನಿಜವಾದ ದೃಶ್ಯಗಳ ಥರನೇ ನಮಗೆ ಗೋಚರವಾಗ್ತಕ್ಕಂಥದ್ದು.
ಅಲ್ಲಿ ನೋಡಿ ಫ್ರೆಂಡ್ಸ್, ಕರಡಿ ಮಜಲು, ಕರಡಿ ಮಜಲು ಅಂತಂದೇಳಿ ಹಳ್ಳಿಗಳಲ್ಲಿ ಮಾಡುವಂತಹ ಒಂದು, ಹಳ್ಳಿಗಳಲ್ಲಿ ಬಾರಿಸುವಂತಹ ಒಂದು ವಾದ್ಯ. ಫ್ರೆಂಡ್ಸ್, ಇಲ್ಲಿ ವಿವಿಧ ಕಸಬುದಾರರನ್ನ ನಾವು ಸ್ತಬ್ಧ ಮೂರ್ತಿಗಳನ್ನ ಕಾಣ್ಬೋದು. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಮೊದಲಿಗೆ ನಮಗೆ ಗುಡಿ ಇರುವಂಥ, ದೇವಸ್ಥಾನ ಇರುವಂಥದ್ದು ಕಾಣಬಹುದು. ನೋಡಿ, ಲಿಂಗದ ಮುಂದೆ, ಶಿವನ ಮುಂದೆ ಬಸವಣ್ಣ ಇದ್ದಾನೆ. ಇಲ್ಲಿ ಆಲದ ಮರ ಇದೆ. ಗುಡಿ ಯಾವ ರೀತಿ ಇರುತ್ತೋ ಅದೇ ರೀತಿ ಮಾಡಿರುವಂಥದ್ದು. ಬನ್ನಿ ಈಗ ಒಳಗಡೆ ಹೋಗೋಣ.
ನೋಡಿ ಮೊದಲೇ.
ನೋಡಿ ಫ್ರೆಂಡ್ಸ್, ಇಲ್ಲಿ ಗ್ರಾಮ ಚಾವಡಿ ಅಂದರೆ ವಿಲೇಜ್ ಪಂಚಾಯತ್ ಅಂತಂದೇಳಿ ಇಲ್ಲಿ ಲೆಕ್ಕ ಬರೆಯುತ್ತಿರುವಂಥದ್ದು. ಇಲ್ಲಿ ಸಾಲ ತಗೊಂಡವರು ಸಾಲವನ್ನು ಕೇಳ್ತಾ ಇರುವಂಥದ್ದು ಅಥವಾ ಮರುಪಾವತಿಸುವುದು. ಒಟ್ಟ ಗ್ರಾಮ ಲೆಕ್ಕದಲ್ಲಿ ಇರುವಂತಹ ಗ್ರಾಮ ಲೆಕ್ಕಾಧಿಕಾರಿ ಅಲ್ಲಿ ಕುಂತಿದ್ದಾರೆ. ಇಲ್ಲಿ ಲೆಕ್ಕ ಬರೀತಾ ಇರುವಂತಹ ಲೆಕ್ಕಾಧಿಕಾರಿ, ಇಲ್ಲಿ ಸಾಲ ತಗೊಳ್ಳೋದು. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಅಂಗಡಿಕಾರರು. ಇಲ್ಲಿ ಕಿರಾಣಿ ಅಂಗಡಿ ಇದೆ. ಇಲ್ಲೊಂದು ಹುಡುಗ ಇದ್ದಾನೆ. ಇಲ್ಲಿ ಅಂಗಡಿಗೆ ಬಂದಿದ್ದಾರೆ ತಗೊಳ್ಲಿಕ್ಕೆ, ದಿನಸಿಗಳನ್ನು ತಗೊಳ್ಲಿಕ್ಕೆ. ನೋಡಿ, ಇಲ್ಲೆಲ್ಲ ಸಕ್ಕರೆ, ಚಹಾ ಪುಡಿ, ಮೈದಾ ಹಿಟ್ಟು, ಸಾಬುದಾನಿ ಎಲ್ಲ ಐಟಮ್ಗಳನ್ನು ಇಲ್ಲಿ ತಕ್ಕಡಿಯಲ್ಲಿ ತೂಕ ಮಾಡಿ ಕೊಡುವಂಥದ್ದು. ಇಲ್ಲಿ ನೋಡಿ ಫ್ರೆಂಡ್ಸ್, ಬಡಿಗಾರರು, ಕಾರ್ಪೆಂಟರು ತಮ್ಮ ಕೆಲಸವನ್ನು ಮಾಡುತ್ತಿರುವಂತಹ ದೃಶ್ಯವನ್ನು ಕಾಣ್ಬೋದು. ನೈಜ ದೃಶ್ಯಗಳೇನು ಅನ್ನುವಂಥ ರೀತಿಯಲ್ಲಿ ನಮಗೆ ಭಾಸವಾಗುತ್ತದೆ. ಇಲ್ಲಿ ನೋಡ್ರಿ, ಕಮ್ಮಾರರು, ಕಮ್ಮಾರ ಕೆಲಸ ಮಾಡ್ತಾ ಇರುವಂತಹ ದೃಶ್ಯ. ಇಲ್ಲಿ ನೋಡಿ ಫ್ರೆಂಡ್ಸ್, ಪತ್ತಾರರು, ಪತ್ತಾರ್ ಬಂಗಾರ ಸಾಮಗ್ರಿಗಳನ್ನು ಮಾಡುವಂತಹ. ಇಲ್ಲೊಬ್ಬ ಮಹಿಳೆ ಅವ್ರ ಹತ್ರ ಏನು ಕೊಡ್ತಾ ಇದ್ದಾರೆ, ಬಳೆಯನ್ನು ಕೊಡ್ತಾ ಇದ್ದಾರೆ. ಒಂದು ಮಗುವನ್ನು ಎತ್ಕೊಂಡಿದ್ದಾರೆ, ಅದಕ್ಕೆ ಕುಂಚಿಗೆಯನ್ನು ಕಟ್ಟಿದ್ದಾರೆ ಮಗುವಿಗೆ. ತುಂಬಾನೇ ಚೆನ್ನಾಗಿದೆ ದೃಶ್ಯ. ಬನ್ನಿ ಈ ಕಡೆ. ಇಲ್ಲಿ ಕಂಬಾರರು ತಮ್ಮ ಕೆಲಸ ಮಾಡುವಂತಹ ದೃಶ್ಯವನ್ನ ಸ್ತಬ್ಧ ಮೂರ್ತಿಗಳಲ್ಲಿ ಕಾಣ್ಬೋದು. ಇಲ್ಲಿ ನೋಡಿ, ಒಂದು ಹುಡುಗ ಒಂದು ಹಗ್ಗ ತಗೊಂಡು ಇದು ಮಾಡ್ತಾ ಇದ್ದಾನೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಬಳೆಗಾರರು ಬಳೆಯನ್ನ ತೊಡಿಸ್ತಾ ಇರುವಂತದ್ದು. ಒಬ್ಬ ಮಹಿಳೆ ಇನ್ನೊಬ್ಬ ಮಹಿಳೆಗೆ ಬಳೆಯನ್ನ ತೊಡಿಸ್ತಾ ಇರುವಂತ ದೃಶ್ಯ. ಬನ್ನಿ ಫ್ರೆಂಡ್ಸ್, ಇಲ್ಲಿ ನೇಕಾರರು ಬಟ್ಟೆಗಳನ್ನು ನೇಯುತ್ತಿರುವಂತಹ ದೃಶ್ಯ. ಇದು ಚರಕ. ನೋಡಿ, ಚರಕದಿಂದ ಬಟ್ಟೆಗಳನ್ನ ನೇಯುತ್ತಿರುವಂಥದ್ದು. ಹಳ್ಳಿಗಳಲ್ಲಿ ಯಾವ ರೀತಿ ದೃಶ್ಯಗಳನ್ನು ನಾವು ಕಾಣ್ಬೋದು, ಆ ರೀತಿ ಈ ಕಲಾಭವನದಲ್ಲಿ ನಾವು ದೃಶ್ಯಗಳನ್ನು ಕಾಣ್ಬೋದು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಕುಂಬಾರರು ಮಡಕೆಗಳನ್ನು ಮಾಡ್ತಾರಲ್ಲ, ಅದೇ ರೀತಿ ಇರುವಂಥ ದೃಶ್ಯ ಇದು. ಮಣ್ಣಿನಿಂದ ಮಡಿಕೆಗಳನ್ನು ಮಾಡಿರುವಂಥದ್ದು. ಇಲ್ಲಿ ನೋಡಿ, ಒಬ್ಬ ಹುಡುಗ ಮಣ್ಣನ್ನ ಹದ ಮಾಡ್ತಾ ಇದ್ದಾನೆ. ಮಣ್ಣನ್ನ ಹದ ಮಾಡುವಂಥ ದೃಶ್ಯ. ಬನ್ನಿ, ಇಲ್ಲಿ ಪಿಂಜಾರರು ತಡಿಗಳನ್ನ ಮಾಡ್ತಿರುವಂಥ ಗಾದಿಗಳನ್ನ ತಯಾರಿಸುವಂತ ದೃಶ್ಯ. ಇಲ್ಲಿ ನೋಡಿ ಫ್ರೆಂಡ್ಸ್, ಗಾಣಿಗರು ಆಯಿಲ್ ಮೇಕರ್, ಗಾಣಿಗರು ಎಣ್ಣೆಯನ್ನ ತಯಾರು ಮಾಡುವಂತ ದೃಶ್ಯ.
ए कंबर काका,
ಇಲ್ಲಿ ನೋಡಿ, ಕ್ಷೌರಿಕರು ಕ್ಷೌರ ಮಾಡೋದು, ಶೇವಿಂಗ್ ಮಾಡೋದು, ಕಟಿಂಗ್ ಮಾಡಿಸ್ಕೊಳ್ಳೋದು. ಅಲ್ಲಿ ನೋಡಿ, ಒಂದು ಹುಡುಗ ಯಾವ ರೀತಿ ನೋಡ್ತಾ ಇದ್ದಾನೆ ಶೇವಿಂಗ್ ಮಾಡ್ತಾ ಇರೋದನ್ನ. ಇಲ್ಲಿ ಬುಟ್ಟಿ ಎಣಿತಾ ಇದ್ದಾರೆ.
ए काका, जे माटला यप्पा ನನಗೆ ಎಣ್ಣೆ ಬರಲ್ಲ. ಅಯ್ಯ, आमचा आहे बघ इथं पदार्थ, आमचा आहे बघ पदार्थ इथं.
ಇಲ್ಲಿ ನೋಡ್ರಿ, ಸಮಗಾರರು ತಮ್ಮ ಕೆಲಸವನ್ನ ಮಾಡ್ತಿರುವಂತ ದೃಶ್ಯ.
आहे ना आमच्या इथे.
ಇಲ್ಲಿ ನೋಡ್ರಿ, ಸಹ ಬುಟ್ಟಿಯನ್ನ ಎಣಿತಿರುವಂತದ್ದು, ಬಿದಿರು ಬುಟ್ಟಿಗಳನ್ನ ಎಣಿತಿರುವಂತ ದೃಶ್ಯ. ಇಲ್ಲಿ ಉಣ್ಣೆ ನೇಕಾರರು ಉಣ್ಣೆಯಿಂದ ನೇಯುವಂತಹ ಒಂದು ದೃಶ್ಯ ಕಾಣಬಹುದು.
ಡೊಳ್ಳು ಕುಣಿತ, ಕೋಲಾಟ, ಎಲ್ಲ ರೀತಿಯ ಸ್ತಬ್ಧ ಮೂರ್ತಿಗಳನ್ನು ನಾನು ಕಲಾಭವನದಲ್ಲಿರುವಂಥದ್ದನ್ನು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ ಫ್ರೆಂಡ್ಸ್. ಬಾಯ್ ಬಾಯ್ ಫ್ರೆಂಡ್ಸ್.